ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಇವತ್ತಿನ ಈ ಕ್ಷಣದ ಬಿಗ್ ಬ್ರೇಕಿಂಗ್ ನ್ಯೂಸ್, ಇಡೀ Karnataka ಯಾಕೆ ಇಡೀ ದೇಶವೇ ತಿರುಗಿ ನೋಡುವಂತಹ ಒಂದು ದೊಡ್ಡ ತೀರ್ಪು ಹೊರಬಿದ್ದಿದೆ. ChallengingStar Darshan, PavithraGowda ಮತ್ತು ರೇಣುಕಾಸ್ವಾಮಿ ಪ್ರಕರಣದ ಇತರ ಆರೋಪಿಗಳಿಗೆ ಇದೊಂದು ದೊಡ್ಡ ಆಘಾತ. ಹೌದು, ನೀವು ಕೇಳಿದ್ದು ನಿಜ. ಸುಪ್ರೀಂ ಕೋರ್ಟ್ ಒಂದು ಐತಿಹಾಸಿಕ ತೀರ್ಪನ್ನ ನೀಡಿದೆ, ಅಂದ್ರೆ ಜಾಮೀನು ರದ್ದನ್ನ ಮಾಡಿದೆ. ಹಾಗಾದ್ರೆ ದರ್ಶನ್ ಮತ್ತೆ ಜೈಲಿಗೆ ಸೇರ್ತಾರಾ? ಈ ತೀರ್ಪಿನ ಅರ್ಥವೇನು? ದರ್ಶನ್ ಮತ್ತು ಪವಿತ್ರಾಗೌಡ ತಕ್ಷಣ ಜೈಲಿಗೆ ಹೋಗ್ಬೇಕಾ? ಇಷ್ಟು ದಿನ ಹೊರಗಡೆ ಇದ್ದಿದ್ದು ಇನ್ನೂ ಮುಗ್ದೇ ಹೋಯ್ತಾ? ಹೈಕೋರ್ಟ್ ಕೊಟ್ಟಿದ್ದ ಜಾಮೀನನ್ನ ಸುಪ್ರೀಂ ಕೋರ್ಟ್ ಯಾಕೆ ರದ್ದು ಮಾಡ್ತು? ಕೋರ್ಟ್ನಲ್ಲಿ ನ್ಯಾಯಾಧೀಶರು ಹೇಳಿದ್ದಾದ್ರೂ ಏನು? ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರವನ್ನ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತೇನೆ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಈ ವಿಡಿಯೋವನ್ನ ಕೊನೆ ತನಕ ನೋಡಿ, ಯಾಕಂದ್ರೆ ಈ ಕೇಸಿನ ಅತ್ಯಂತ ಮಹತ್ವದ ತಿರುವು ಇದು. ಸ್ನೇಹಿತರೆ, ಇದು ಇವತ್ತಿನ ಬಿಗ್ ಬ್ರೇಕಿಂಗ್ ನ್ಯೂಸ್. ಸುಪ್ರೀಂ ಕೋರ್ಟ್ನಲ್ಲಿ ಏನಾಯ್ತು ಅನ್ನೋದನ್ನ ನೋಡೋಣ. ಮೊದಲನೇದಾಗಿ ಇವತ್ತು ಆಗಿದ್ದೇನು ಅಂತ ಸ್ಪಷ್ಟವಾಗಿ ಹೇಳಿಬಿಡ್ತೇನೆ. ಆಗಸ್ಟ್ ಹದಿನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಈ ದಿನಾಂಕ ದರ್ಶನ್ ಪಾಲಿಗೆ ಕರಾಳ ದಿನವಾಗಿ ಪರಿಣಮಿಸಿದೆ. ಸುಪ್ರೀಂ ಕೋರ್ಟಿನ ನ್ಯಾಯಮೂರ್ತಿಗಳಾದ ಜಿ ಬಿ ಪರ್ದಿವಾಲಾ ಮತ್ತು ಆರ್ ಮಹದೇವನ್ ಅವರಿದ್ದ ಪೀಠ ಕಳೆದ ವರ್ಷ ಡಿಸೆಂಬರ್ ಹದಿಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು Karnataka ಹೈಕೋರ್ಟ್ ದರ್ಶನ್ ಮತ್ತು ಪವಿತ್ರಾಗೌಡ ಸೇರಿದಂತೆ ಏಳು ಜನ ಆರೋಪಿಗಳಿಗೆ ನೀಡಿದ್ದ ಜಾಮೀನನ್ನ ಸಂಪೂರ್ಣವಾಗಿ ರದ್ದುಗೊಳಿಸಿದೆ. ಸೆಟ್ ಅಸೈಡ್ ಅಂತಾರ ಇಂಗ್ಲಿಷ್ನಲ್ಲಿ ಇದನ್ನ. ಅಂದ್ರೆ ಆ ಜಾಮೀನು ಆದೇಶಕ್ಕೆ ಇನ್ನು ಯಾವುದೇ ಬೆಲೆ ಇಲ್ಲ ಅಂತ, ಅದು ಅಸ್ತಿತ್ವದಲ್ಲೇ ಇಲ್ಲ ಅಂತ ಅರ್ಥ. ಹೈಕೋರ್ಟ್ ತೀರ್ಪನ್ನ ಸುಪ್ರೀಂ ಕೋರ್ಟ್ ಕಸದ ಬುಟ್ಟಿಗೆ ಎಸೆದಿದೆ. ಯಾಕಿರಬಹುದು? ಸುಪ್ರೀಂ ಕೋರ್ಟ್ಗೆ ಅಷ್ಟೊಂದು ಕೋಪ ಯಾಕೆ ಬಂತು ಅನ್ನೋದನ್ನ ನೋಡೋದಾದ್ರೆ ಇಲ್ಲೇ ಇದೆ ನೋಡಿ ಇಡೀ ಕಥೆಯ ತಿರುಳು. ಸುಪ್ರೀಂ ಕೋರ್ಟ್ ಹೇಳಿದ್ದು ಒಂದೇ ಒಂದು ಮಾತು, ಕಾನೂನಿಗಿಂತ ಯಾರೂ ದೊಡ್ಡವರಲ್ಲ, no one is above the law. ಈ ಒಂದು ವಾಕ್ಯದಲ್ಲೇ ಇಡೀ ತೀರ್ಪಿನ ಸಾರಾಂಶ ಅಡಗಿದೆ. ಸೆಲೆಬ್ರಿಟಿ ಆಗಿರ್ಲಿ, ಸಾಮಾನ್ಯ ಪ್ರಜೆ ಆಗಿರ್ಲಿ, ಕಾನೂನಿನ ಮುಂದೆ ಎಲ್ಲರೂ ಸಮಾನರು ಅಂತ ಸುಪ್ರೀಂ ಕೋರ್ಟ್ ಖಡಕ್ ಆಗಿ ಹೇಳಿದೆ. ಇನ್ನು ಸುಪ್ರೀಂ ಕೋರ್ಟ್ ಕೆಂಡಾಮಂಡಲವಾಗಿತ್ತು, ಜಾಮೀನು ರದ್ದಾಗಿದ್ಯಾಕೆ? ಸರಿ, ಸುಪ್ರೀಂ ಕೋರ್ಟ್ ಯಾಕೆ ಇಷ್ಟು ಕಠಿಣ ನಿರ್ಧಾರವನ್ನ ತಗೊಳ್ತು? ಹೈಕೋರ್ಟ್ ತೀರ್ಪಿನಲ್ಲಿ ಅಂತ ತಪ್ಪೇನಿತ್ತು ಅನ್ನೋದನ್ನ ನೋಡೋದಾದ್ರೆ, ಸುಪ್ರೀಂ ಕೋರ್ಟ್ನ ಪ್ರಕಾರ ಹೈಕೋರ್ಟ್ ಜಾಮೀನು ಕೊಟ್ಟಿದ್ದು ಒಂದು ಯಾಂತ್ರಿಕ ಕಸರತ್ತು, ಅಂದ್ರೆ ಮೆಕ್ಯಾನಿಕಲ್ ಎಕ್ಸರ್ಸೈಸ್ ಅಂತ ಇದನ್ನ ಕರಿತೀವಿ. ಅಂದ್ರೆ ಪ್ರಕರಣದ ಗಾಂಭೀರ್ಯತೆಯನ್ನ, ಸಾಕ್ಷ್ಯಗಳನ್ನ ಬಲವಾಗಿ ಸರಿಯಾಗಿ ಪರಿಶೀಲಿಸದೆ ಏನೋ ಕೊಡಬೇಕಲ್ಲ ಅಂತ ಕೊಟ್ಟ ಹಾಗೆ ಇತ್ತು ಅಂತ ಸುಪ್ರೀಂ ಕೋರ್ಟ್ ಅಸಮಾಧಾನವನ್ನ ವ್ಯಕ್ತಪಡಿಸಿದೆ. ಇನ್ನು ಇದಕ್ಕೆ ಮೂರು ಮುಖ್ಯ ಕಾರಣಗಳನ್ನ ಸುಪ್ರೀಂ ಕೋರ್ಟ್ ಎತ್ತಿ ತೋರಿಸಿದೆ. ಮೊದಲನೇದು ಅಪರಾಧದ ಗಂಭೀರತೆ, ಇದನ್ನ ಗ್ರಾವಿಟಿ ಆಫ್ ಕ್ರೈಮ್ ಅಂತ ಕರಿತೀವಿ. ಇದು ಸಾಮಾನ್ಯ ಹತ್ಯೆಯಲ್ಲ. ಒಬ್ಬ ವ್ಯಕ್ತಿಯನ್ನ ಅಪಹರಿಸಿ ಒಂದು ಶೆಡ್ನಲ್ಲಿ ಕೂಡಿ ಹಾಕಿ ಚಿತ್ರಹಿಂಸೆಯನ್ನ ನೀಡಿ ಬರ್ಬರವಾಗಿ ಹತ್ಯೆ ಮಾಡಲಾಗಿದೆ. ಇಂಥ ಘೋರ ಅಪರಾಧದಲ್ಲಿ ಜಾಮೀನು ಕೊಡುವಾಗ ಹೈಕೋರ್ಟ್ ಹೆಚ್ಚು ಎಚ್ಚರವನ್ನ ವಹಿಸಬೇಕಿತ್ತು ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಇನ್ನು ಎರಡನೇದಾಗಿ ಸಾಕ್ಷ್ಯನಾಶದ ಅಪಾಯ, ರಿಸ್ಕ್ ಆಫ್ ಟ್ಯಾಂಪರಿಂಗ್ ಎವಿಡೆನ್ಸ್ ಅಂತ ಇದನ್ನ ನಾವು ಕರಿತೀವಿ. ದರ್ಶನ್ ಒಬ್ಬ ಪ್ರಭಾವಿ ನಟ. ಅವರು ಹೊರಗಡೆ ಇದ್ರೆ ಈ ಕೇಸ್ನಲ್ಲಿರುವ ಸಾಕ್ಷಿಗಳಿಗೆ ಬೆದರಿಕೆಯನ್ನ ಹಾಕಬಹುದು.
ಅವರ ಮೇಲೆ ಪ್ರಭಾವವನ್ನ ಬೀರಬಹುದು, ಸಾಕ್ಷ್ಯಗಳನ್ನ ನಾಶಪಡಿಸುವ ಸಾಧ್ಯತೆ ಕೂಡ ಇದೆ. ಈ ಅಂಶವನ್ನ ಹೈಕೋರ್ಟ್ ಗಂಭೀರವಾಗಿ ಪರಿಗಣಿಸಿಲ್ಲ ಅನ್ನೋದು ಸುಪ್ರೀಂ ಕೋರ್ಟ್ನ ಅಭಿಪ್ರಾಯ. ಇನ್ನು ನ್ಯಾಯಾಂಗ ನಿಂದನೆ. ಹೈಕೋರ್ಟ್ ಜಾಮೀನು ಕೊಡುವಾಗ ಆರೋಪಿಗಳನ್ನ ನಿರ್ದೋಷಿ ಅಂತ ತೀರ್ಪು ಕೊಟ್ಟ ಹಾಗೆ ವಾದಗಳನ್ನ ಪರಿಗಣಿಸಿದೆ. ಜಾಮೀನು ಹಂತದಲ್ಲಿ ಇಷ್ಟು ಆಳವಾಗಿ ಹೋಗುವ ಅಗತ್ಯವಿರಲಿಲ್ಲ, ಇದು ನ್ಯಾಯದಾನದ ಪ್ರಕ್ರಿಯೆಗೆ ಧಕ್ಕೆ ತಂದಂತೆ ಅಂತ ಸುಪ್ರೀಂ ಕೋರ್ಟ್ ತೀವ್ರವಾಗಿ ಟೀಕಿಸಿದೆ. ಹೈಕೋರ್ಟ್ನ ತೀರ್ಪು ಸಂಪೂರ್ಣವಾಗಿ ಸಮರ್ಥನೀಯವಲ್ಲ ಮತ್ತು ನ್ಯಾಯಸಮ್ಮತವಲ್ಲ ಅಂತ ಸ್ಪಷ್ಟವಾಗಿ ಹೇಳಿದೆ. ಇದಕ್ಕಿಂತ ದೊಡ್ಡ ಟೀಕೆ ಇನ್ನೊಂದಿಲ್ಲ ಸ್ನೇಹಿತರೆ. ಇನ್ನು ನಡುಕ ಹುಟ್ಟಿಸುವಂತಹ ಸತ್ಯಗಳು, ಕೋರ್ಟ್ನಲ್ಲಿ ಪ್ರಾಸಿಕ್ಯೂಟರ್ ಬಿಚ್ಚಿಟ್ಟ ಕರಾಳ ಕತೆ ಏನು ಅಂತ ನಾನು ನಿಮಗೆ ತಿಳಿಸ್ತೀನಿ. ಈಗ ನಾನು ನಿಮಗೆ ಹೇಳಬೇಕಾದ ವಿಷಯ ನಿಮ್ಮನ್ನ ನಿಜವಾಗಿಯೂ ಬೆಚ್ಚಿ ಬೀಳಿಸುತ್ತೆ. ಸುಪ್ರೀಂ ಕೋರ್ಟ್ ಯಾಕೆ ಇಷ್ಟು ಕಠಿಣವಾಗಿದೆ ಅಂತ ಅರ್ಥ ಮಾಡ್ಕೋಬೇಕಾದ್ರೆ ಸರ್ಕಾರಿ ವಕೀಲರು ಅಂದ್ರೆ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಕೋರ್ಟ್ ಮುಂದೆ ಇಟ್ಟಂತಹ ವಾದವನ್ನ ನೀವು ಕೇಳಲೇಬೇಕು. ಅವರು ರೇಣುಕಾಸ್ವಾಮಿಯ ಮೇಲೆ ನಡೆದಂತಹ ದೌರ್ಜನ್ಯವನ್ನ ಫೋಟೋ ಸಮೇತ ವಿವರಿಸಿದ್ದಾರೆ. ರೇಣುಕಾಸ್ವಾಮಿಯನ್ನ ಬೆಂಗಳೂರಿನ ಒಂದು ಶೆಡ್ನಲ್ಲಿ ಕೂಡಿ ಹಾಕಿ ಚಿತ್ರಹಿಂಸೆಯನ್ನ ನೀಡಲಾಗಿದೆ. ಅವರ ದೇಹದ ಮೇಲೆ ಬರೋಬ್ಬರಿ ಮೂವತ್ತೊಂಬತ್ತು ಬಾಹ್ಯ ಗಾಯಗಳಿದ್ವು. ಪಕ್ಕೆಲುಬುಗಳು ಮುರಿದಿದ್ವು, ತಲೆಗೆ ಆಳವಾದ ಗಾಯವಾಗಿ ರಕ್ತಸ್ರಾವವಾಗಿತ್ತು, ಕಿವಿ ಹರಿದು ಹೋಗಿತ್ತು. ಅತ್ಯಂತ ಕ್ರೂರ ಅಂದ್ರೆ ಎಲೆಕ್ಟ್ರಿಕ್ ಶಾಕ್ ಅನ್ನ ನೀಡಲಾಗಿದೆ. ಹೌದು, ದರ್ಶನ್ ಮನೆಯಲ್ಲಿ ಕೆಲಸಕ್ಕಿದ್ದ ಧನರಾಜ್ ಎಂಬಾತ ಮೆಗ್ಗರ್ ಎಂಬ ಯಂತ್ರದಿಂದ ರೇಣುಕಾಸ್ವಾಮಿಗೆ ಎಲೆಕ್ಟ್ರಿಕ್ ಶಾಕ್ ಅನ್ನ ಕೊಟ್ಟಿದ್ದಾನೆ ಅಂತ ಪ್ರಾಸಿಕ್ಯೂಟರ್ ವಾದಿಸಿದ್ದಾರೆ. ಎದೆ ಮೂಳೆ ಕೂಡ ಮುರಿದು ಹೋಗಿತ್ತಂತೆ. ವೃಷಣಗಳಿಗೆ ಅಂದ್ರೆ ಟೆಸ್ಟಿಕಲ್ಗಳಿಗೆ ತೀವ್ರವಾದ ಪೆಟ್ಟು ಬಿದ್ದಿತ್ತು. ಪ್ರಾಸಿಕ್ಯೂಟರ್ ಎರಡು ಫೋಟೋಗಳನ್ನ ಕೋರ್ಟಿಗೆ ತೋರಿಸಿದ್ದಾರೆ. ಈ ಫೋಟೋಗಳಲ್ಲಿ ರೇಣುಕಾಸ್ವಾಮಿ ಕೈ ಮುಗಿದು ನನ್ನನ್ನ ಬಿಟ್ಟು ಬಿಡಿ, ನನ್ನ ಪ್ರಾಣವನ್ನ ಉಳಿಸಿ ಅಂತ ಬೇಡಿಕೊಳ್ತಾಗಿರುವ ದೃಶ್ಯವಿದೆ ಅಂತ ಹೇಳಿದ್ದಾರೆ. ಈ ಮಾತುಗಳನ್ನ ಕೇಳಿದಾಗ ಎಂಥವರಿಗೂ ಮೈ ಜುಮ್ ಅನ್ಸುತ್ತೆ. ಇಷ್ಟೆಲ್ಲ ಸಾಕ್ಷ್ಯಗಳಿದ್ದಾಗ ಇಷ್ಟು ಬರ್ಬರವಾಗಿ ನಡೆದಂತಹ ಪ್ರಕರಣದಲ್ಲಿ ಜಾಮೀನು ನೀಡೋದು ಎಷ್ಟು ಸರಿ ಅಂತ ಪ್ರಾಸಿಕ್ಯೂಟರ್ ಬಲವಾಗಿ ವಾದಿಸಿದ್ದಾರೆ. ಈ ವಾದವೇ ಸುಪ್ರೀಂ ಕೋರ್ಟಿನ ತೀರ್ಪಿಗೆ ಬಲವಾದ ಬುನಾದಿ ಆಯಿತು. ಸ್ನೇಹಿತರೆ, ಈ ಕೇಸ್ನ ಟೈಮ್ಲೈನ್ ಅನ್ನ ಒಂದ್ಸತಿ ಹಿಂದಕ್ಕೆ ಹೋಗಿ ನೋಡೋದಾದ್ರೆ ಈ ಇಡೀ ಪ್ರಕರಣ ಹೇಗೆ ಇಲ್ಲಿವರೆಗೆ ಬಂತು ಅಂತ ನೋಡೋಣ. ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಬೆಂಗಳೂರಿನ ಚರಂಡಿಯೊಂದರಲ್ಲಿ ರೇಣುಕಾಸ್ವಾಮಿಯವರ ದೇಹ ಪತ್ತೆಯಾಗಿತ್ತು. ತನಿಖೆ ಶುರುವಾದಾಗ ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸುತ್ತೆ. ಯಾಕಂದ್ರೆ ಈ ಕೇಸ್ನಲ್ಲಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಮತ್ತು ಅವರ ಗೆಳತಿ ಪವಿತ್ರ ಗೌಡ ಹೆಸರು ಕೇಳಿಬರುತ್ತೆ. ಪವಿತ್ರ ಗೌಡಗೆ ಅಶ್ಲೀಲ ಮೆಸೇಜ್ ಅನ್ನ ಕಳುಹಿಸಿದ್ದ ಎಂಬ ಕಾರಣಕ್ಕೆ ಈ ಹತ್ಯೆ ನಡೆದಿದೆ ಎಂಬ ಆರೋಪ ಕೂಡ ಕೇಳಿಬಂತು. ದರ್ಶನ್ ಮತ್ತು ಪವಿತ್ರ ಸೇರಿ ಹಲವರನ್ನ ಬಂಧಿಸಲಾಯಿತು. ಡಿಸೆಂಬರ್ ಹದಿಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಎಲ್ಲರ ನಿರೀಕ್ಷೆಗಳನ್ನ ಹುಸಿಗೊಳಿಸಿ ಕರ್ನಾಟಕ ಹೈಕೋರ್ಟ್ ದರ್ಶನ್ ಮತ್ತು ಇತರರಿಗೆ ಜಾಮೀನನ್ನ ಮಂಜೂರು ಮಾಡುತ್ತೆ. ಇದು ದೊಡ್ಡ ಚರ್ಚೆಗೆ ಕಾರಣ ಕೂಡ ಆಗುತ್ತೆ. ಇನ್ನು ಜನವರಿ ಎರಡ್ ಸಾವಿರದ ಇಪ್ಪತ್ತೈದು Karnataka ಸರ್ಕಾರ ಸುಮ್ಮನೆ ಕೂರ್ಲಿಲ್ಲ. ಹೈಕೋರ್ಟ್ ಆದೇಶವನ್ನ ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿತ್ತು. ನಂತರ ಜುಲೈ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆ ನಡೆಯುತ್ತೆ. ಆಗಲೇ ನ್ಯಾಯಾಧೀಶರು ಹೈಕೋರ್ಟ್ ತೀರ್ಪಿನ ಬಗ್ಗೆ ಅಸಮಾಧಾನವನ್ನ ವ್ಯಕ್ತಪಡಿಸಿ ತೀರ್ಪನ್ನ ಕಾಯ್ದಿರಿಸಿದ್ರು. ಅಂದೇ ಒಂದು ಸೂಚನೆ ಕೂಡ ಸಿಕ್ಕಿತು. ಆಗಸ್ಟ್ ಹದಿನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಅಂದ್ರೆ ಇವತ್ತೇ ಆ ಕಾಯ್ದಿರಿಸಿದ್ದ ತೀರ್ಪು ಹೊರಬಿದ್ದಿದೆ. ಜಾಮೀನನ್ನ ರದ್ದು ಮಾಡಲಾಗಿದೆ. ಹಾಗಾದ್ರೆ ಮುಂದೇನು, ತಕ್ಷಣ ಆಗೋದೇನು ಅನ್ನೋದನ್ನ ನೋಡೋದಾದ್ರೆ ದರ್ಶನ್ ಮತ್ತು ಉಳಿದ ಆರೋಪಿಗಳ ಭವಿಷ್ಯ ಏನಾಗುತ್ತೆ? ತಕ್ಷಣ ಶರಣಾಗತಿ ಆಗ್ಬೇಕು, ಅಂದ್ರೆ ಇಮಿಡಿಯೇಟ್ ಸರೆಂಡರ್ ಆಗ್ಬೇಕು. ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ದರ್ಶನ್, ಪವಿತ್ರಾ ಗೌಡ ಸೇರಿದಂತೆ ಜಾಮೀನಿನ ಮೇಲೆ ಹೊರಬಂದಿರುವ ಎಲ್ಲಾ ಆರೋಪಿಗಳು ತಕ್ಷಣವೇ ಸಂಬಂಧಪಟ್ಟ ನ್ಯಾಯಾಲಯದ ಮುಂದೆ ಶರಣಾಗಬೇಕು. ಅವರಿಗೆ ಬೇರೆ ಯಾವುದೇ ಆಯ್ಕೆ ಇಲ್ಲ. ಶರಣಾಗದಿದ್ರೆ ಪೊಲೀಸರು ಅವರನ್ನ ಬಂಧಿಸಿ ಮತ್ತೆ ಜೈಲಿಗೆ ಹಾಕ್ತಾರೆ. ಇನ್ನು ಎರಡನೇದು, ಮತ್ತೆ ಜೈಲುವಾಸ ಶುರುವಾಗುತ್ತಾ ಅಂತ ನೋಡೋದಾದ್ರೆ ಶರಣಾದ ನಂತರ ಅವರನ್ನ ಮತ್ತೆ ನ್ಯಾಯಾಂಗ ಬಂಧನಕ್ಕೆ ಅಂದ್ರೆ ಜ್ಯುಡಿಷಿಯಲ್ ಕಸ್ಟಡಿಗೆ ಒಪ್ಪಿಸಬೇಕಾಗತ್ತೆ. ಅಂದ್ರೆ ವಿಚಾರಣೆ ಮುಗಿಯೋವರೆಗೂ ಅವರು ಜೈಲಿನಲ್ಲೇ ಇರಬೇಕಾಗುತ್ತೆ. ಇನ್ನು ಫೈವ್ ಸ್ಟಾರ್ ಟ್ರೀಟ್ಮೆಂಟ್ ಎಲ್ಲ ಇರೋದಿಲ್ಲ. ಇದು ಅತ್ಯಂತ ಮುಖ್ಯವಾದ ಅಂಶ ಸ್ನೇಹಿತರೆ. ಸುಪ್ರೀಂ ಕೋರ್ಟ್ ಒಂದು ಖಡಕ್ ಎಚ್ಚರಿಕೆಯನ್ನ ಕೊಟ್ಟಿದೆ. ಜೈಲಿನಲ್ಲಿ ಆರೋಪಿಗಳಿಗೆ ಯಾವುದೇ ಕಾರಣಕ್ಕೂ ಫೈವ್ ಸ್ಟಾರ್ ಟ್ರೀಟ್ಮೆಂಟ್ ಅಥವಾ ವಿಶೇಷ ಸೌಲಭ್ಯಗಳನ್ನ ನೀಡಲೇಬಾರದು. ಒಂದ್ ವೇಳೆ ಅಂತದ್ದೇನಾದ್ರೂ ನಮ್ ಗಮನಕ್ಕೆ ಬಂದ್ರೆ ಅದಕ್ಕೆ ಜವಾಬ್ದಾರರಾದ ಜೈಲು ಅಧಿಕಾರಿಗಳನ್ನ ತಕ್ಷಣವೇ ಅಮಾನತು ಮಾಡ್ತೇವೆ ಅಂತ ನ್ಯಾಯಮೂರ್ತಿ ಪರ್ದಿವಾಲಾ ಅವರು ಸ್ಪಷ್ಟವಾಗಿ ಎಚ್ಚರಿಸಿದ್ದಾರೆ. ಇನ್ನು ವಿಚಾರಣೆ ಮುಂದುವರಿಕೆ. ಈಗ ಜಾಮೀನಿನ ಅಧ್ಯಾಯ ಮುಗಿದು ಹೋಗಿದೆ. ಇನ್ನು ಪ್ರಕರಣದ ವಿಚಾರಣೆ ವೇಗ ಪಡೆದುಕೊಳ್ಳುತ್ತೆ. ಸಾಕ್ಷಿಗಳ ವಿಚಾರಣೆ, ಸಾಕ್ಷ್ಯಗಳ ಪರಿಶೀಲನೆ ಎಲ್ಲವೂ ಈಗ ಶುರುವಾಗುತ್ತೆ. ಜನರ ಪ್ರತಿಕ್ರಿಯೆ ಮತ್ತು ತೀರ್ಮಾನದ ಬಗ್ಗೆ ನೋಡೋದಾದ್ರೆ ಈ ತೀರ್ಪು ಹೊರಬಿದ್ದ ತಕ್ಷಣ ದೇಶದಾದ್ಯಂತ ಮಾಧ್ಯಮಗಳಲ್ಲಿ, ಸಾಮಾಜಿಕ ಜಾಲತಾಣದಲ್ಲಿ ಇದೇ ಚರ್ಚೆ ಶುರುವಾಗಿದೆ. ಬಹುತೇಕ ಜನರು ಸುಪ್ರೀಂ ಕೋರ್ಟಿನ ತೀರ್ಪನ್ನ ಸ್ವಾಗತಿಸಿದ್ದಾರೆ. ಕಾನೂನಿನ ಮೇಲೆ ನಂಬಿಕೆ ಹೆಚ್ಚಾಯಿತು. ರೇಣುಕಾಸ್ವಾಮಿ ಕುಟುಂಬಕ್ಕೆ ನ್ಯಾಯ ಸಿಗುವ ಭರವಸೆ ಮೂಡಿದೆ. ಸೆಲೆಬ್ರಿಟಿ ಆದ ತಕ್ಷಣ ಏನ್ ಬೇಕಾದರೂ ಮಾಡಬಹುದು ಎಂಬ ಅಹಂಕಾರಕ್ಕೆ ತಕ್ಕ ಪಾಠ ಎಂಬಂತ ಅಭಿಪ್ರಾಯಗಳು ವ್ಯಕ್ತವಾಗ್ತಾ ಇವೆ. ಖಂಡಿತ ದರ್ಶನ್ ಅವರ ಕೆಲವು ಅಭಿಮಾನಿಗಳಿಗೆ ನಿರಾಸೆಯಾಗಿದೆ. ಆದರೆ ಬಹುಪಾಲು ಜನ ಕಾನೂನಿನ ತೀರ್ಪನ್ನ ಗೌರವಿಸ್ತಾ ಇದ್ದಾರೆ. ಕೊನೆಯದಾಗಿ ಹೇಳೋದಾದ್ರೆ ಇದು ರೇಣುಕಾಸ್ವಾಮಿ ಪ್ರಕರಣದ ಅತ್ಯಂತ ದೊಡ್ಡ ತಿರುವು ಅಂತಾನೆ ಹೇಳಬಹುದು. ಕಾನೂನು ತನ್ನದೇ ಆದ ದಾರಿಯಲ್ಲಿ ಸಾಗ್ತಾಗಿದೆ. ಯಾರು ಸರಿ ಯಾರು ತಪ್ಪು ಅಂತ ನಿರ್ಧರಿಸುವುದು ನ್ಯಾಯಾಲಯ. ಆದರೆ ಇವತ್ತಿನ ಸುಪ್ರೀಂ ಕೋರ್ಟಿನ ತೀರ್ಪು ಒಂದು ಸ್ಪಷ್ಟ ಸಂದೇಶವನ್ನ ನೀಡಿದೆ. ಕಾನೂನಿನ ದೃಷ್ಟಿಯಲ್ಲಿ ಎಲ್ಲರೂ ಒಂದೇ, ಕಾನೂನಿಗಿಂತ ದೊಡ್ಡವರು ಯಾರೂ ಇಲ್ಲ ಅಂತ ಹೇಳಿದೆ. ಸ್ನೇಹಿತರೆ, ಈ ಮಹತ್ವದ ತೀರ್ಪಿನ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಸುಪ್ರೀಂ ಕೋರ್ಟಿನ ನಿರ್ಧಾರ ಸರಿಯಾಗಿದೆಯಾ? ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.